ಇದೊಂದು ತುಂಬಾ ಹಳೇ ಕತೆ ಭಾರತದ ತುಂಬಾ ದೂರದಲ್ಲಿ ಒಂದು ಮರಡು ಭೂಮಿ ಇತ್ತು ಅದರ ಹೆಸರು ಈ ಊರಲ್ಲಿ ಏನು ವಿಶೇಷ ಇರ್ಲಿಲ್ಲ ಅಲ್ಲಿ ಒಂದು ಭರವಸೆ ನಂಬಿಕೆ ಏನಂದ್ರೆ ಏನು ಇರ್ಲಿಲ್ಲ ಜನರು ಅಲ್ಲಿ ಬಿಸ್ಲು ಬಿಸಿಲು ಮತ್ತೆ ಸುರಿತಿದ್ದಂತ ಬೆವ್ರನ್ ಮಧ್ಯೆ ಜೀವನ ನಡೆಸ್ತಾ ಇದ್ರು ಹೇ ಭಗವಂತ ನನಗೆ ಈ ಬಿಸಿಲಿಂದ ಸಾಕಾಗೋಗಿದೆ ಗೊತ್ತಿಲ್ಲ ಈ ಬಿಸಿಲು ಯಾವಾಗ ಕಡಿಮೆ ಆಗುತ್ತೆ ಅಂತ ಮತ್ತೆ ನಮ್ಮ ಈ ಬರಡು ಭೂಮಿಗೆ ಯಾವಾಗ ಮಳೆ ಬರುತ್ತೋ ಅಂತ ಅಯ್ಯೋ ಬಿಡಪ್ಪ ಅದರಲ್ಲೇ ಏನು ಆಗೋದೇ ಇಲ್ಲ ಈ ಊರಲ್ಲಿ ನೀರು ಸಿಗಲ್ಲ ಮಳೆನೂ ಬರಲ್ಲ ಎಷ್ಟೋ ವರ್ಷಗಳೇ ಆಗೋಯ್ತು ಊರಲ್ಲಿರೋ ಬಾವಿ ಯಾವತ್ತಾದರೂ ತುಂಬಿರೋದನ್ನ ನೋಡಿದ್ಯಾ ನೀನು ಹೇಳಪ್ಪ ಇಲ್ಲ ಕಿಶನ್ ಅವರೇ ಇನ್ನೇನು ಆ ಬಾವಿ ನೀರು ಕೂಡ ಖಾಲಿ ಆಗೋ ತರ ಇದೆ ಗೊತ್ತಿಲ್ಲ ನಮ್ಮ ಹಣೆ ಬರದಲ್ಲಿ ಏನು ಬರೆದಿದೆ ಅಂತ ದೇವ್ರೆ ಇನ್ನೇನ್ ಬರೆದಿರುತ್ತೆ ಬಿಸಿಲಲ್ಲಿ ಒದ್ದಾಡಿ ಸಾಯಿ ಅಂತ ಅಷ್ಟೇ ತಾನೆ ಅಲ್ಲ ನೀನು ಆ ಬಾವಿ ಮೇಲೆ ನಂಬಿಕೆ ಇಟ್ಕೊಂಡಿದ್ಯಾ ಅಲ್ಲ ಆ ನೀರು ನಮ್ನ ಎಲ್ಲಿ ಕಾಪಾಡ್ತಾ ಇದೆ ಆ ಬಾವಿ ನೀರಿನ ನಮ್ಗೇನು ಉಪಯೋಗನೇ ಇಲ್ಲ ಬಿಡು ಅದ್ ಗೊತ್ತು ತಾನೆ ಆ ನೀರು ರುಚಿನೂ ಇಲ್ಲ ಅದ್ನ ಅಡ್ಗೆ ಉಪಯೋಗಿಸಿದ್ರೆ ಅದು ರುಚಿ ಇರಲ್ಲ ಮತ್ತೆ ಕುಡಿದ್ರೆ ನಮ್ ಆರೋಗ್ಯ ಹಾಳಾಗುತ್ತೆ ಅಯ್ಯೋ ಆ ನೀರ್ ಕುಡಿದು ಕುಡಿದು ಎಷ್ಟೋ ವರ್ಷಗಳಿಂದ ನನ್ನ ಆರೋಗ್ಯನೇ ಸರಿ ಇಲ್ಲ ನಿಮ್ ಮಾತಂತೂ ಸರಿ ಇದೆ ಕಿಶನ್ ಅವ್ರೆ ಆದ್ರೆ ನಾವು ನಮ್ಮ ದಾಹ ತಿರಿಸೋದಕ್ಕೆ ನಮ್ಗೆ ನೀರಿನ ಹೆಸರಲ್ಲಿ ಇದಾದ್ರೂ ಇದೆಯಲ್ಲ ಕಿಶನ್ ಅವ್ರೆ ಒಂದ್ ವೇಳೆ ಈಗ ಬಾವಿ ನೀರೇನಾದ್ರೂ ಖಾಲಿ ಆದ್ರೆ ನಾವ್ ಏನ್ ಮಾಡೋದು ಎಲ್ಲರೂ ಕೂಡ ಸತ್ತೋಗ್ತೀವಿ ಇಲ್ಲ ಇಲ್ಲ ನನಗೆ ಸಾಯೋಕೆ ಇಷ್ಟ ಇಲ್ಲ ಹಾಗೆ ನನ್ನ ಎರಡು ಮಕ್ಕಳನ್ನ ಸಾಯೋದು ನಾನು ಕಣ್ಮುಂದೆ ಆಗ್ತಾ ಇಲ್ಲ ಹೌದಾ ಹಾಗಿದ್ರೆ ನೀನೇನು ಮಾಡ್ತೀಯಾ ಆಕಾಶದಿಂದ ಮಳೆ ಸುರಿಸ್ತೀಯಾ ನಿನಗೆ ಗೊತ್ತು ತಾನೇ ಊರಿಗೆ ಒಂದು ಶಾಪ ಇದೆ ಅಂತ ನಾವೆಲ್ಲ ನೀರಿಲ್ದೆ ಒದ್ದಾಡ್ತೀವಿ ಸಾಯ್ತೀವಿ ಅಂತ ಕಿಶನ್ ಅವರೇ ನಾನು ಯಾವುದೂ ಇನ್ನೂ ಮರ್ತಿಲ್ಲ ಇಂಥ ಕಷ್ಟ ಸಮಯದಲ್ಲಿ ನೀವು ಬೇರೆಯವ್ರಿಗೆ ಭರವಸೆ ಕೊಡಬೇಕು ಅದು ಬಿಟ್ಟು ನೀವು ಬೇರೆಯವ್ರ ಭರವಸೆಗೆ ಹೋಗಬೇಡಿ ಪಾಪ ರಾಮು ಕಿಶನ್ ಅವರ ಮಾತನ್ನ ಕೇಳಿ ತುಂಬಾ ಬೇಸರಗೊಂಡಿದ್ದ ಅವನಿಗೆ ಭಯ ಆಗೋಗಿತ್ತು ಬರೋ ಮುಂದಿನ ದಿನಗಳಲ್ಲಿ ಅವನು ಮತ್ತು ಭಗವಂತ ಇದೇನಾಗ್ತಾ ಇದೆ ನನ್ ಗೊತ್ತು ನಮ್ಮ ಪೂರ್ವಜರಿಂದ ತುಂಬಾ ದೊಡ್ಡ ತಪ್ಪಾಗಿದೆ ಅಂತ ಆದ್ರೆ ಆ ಶಿಕ್ಷೆ ನಮ್ಗೆ ನನ್ ಮಕ್ಕಳಿಗೆ ಯಾಕೆ ನಾನು ನಿಮ್ ಕಾಲಿಗೆ ಬೀಳ್ತೀನಿ ಇದರಿಂದ ನಮ್ನೆಲ್ಲ ಕಾಪಾಡು ದೇವ್ರೆ ರಾಮು ಭಯದಿಂದ ದೇವ್ರತ್ರ ಬೇಡ್ಕೊತಿದ್ದ ಅಯಾನ್ ಅವನು ಯೋಚನೆಯಲ್ಲಿ ಮುಳುಗೋದ ಅಂತದೇನ್ ಮಾಡಿದ್ರು ಪೂರ್ವಜರು ಅವ್ರ ಕಾರಣದಿಂದ ಈ ಹೊಸ ಪೀಳಿಗೆ ಕೂಡ ಅದ್ರ ಶಿಕ್ಷೆನ ಅನ್ಭವಸ್ತಿದ್ದಾರೆ ಇದೇ ರೀತಿ ಎಷ್ಟೋ ಪ್ರಶ್ನೆಗಳು ಅಯಾನ್ ತಲೆಯಲ್ಲಿ ಓಡ್ತಾ ಇತ್ತು ಅದಕ್ಕ ಅವನು ಉತ್ತರನ ಹುಡುಕ್ತಾ ಇದ್ದ ಮತ್ತ ಅವನು ಅದ್ರ ಬಗ್ಗೆ ಅವನ ಅಜ್ಜಿ ಹತ್ರ ಮಾತಾಡ್ದ ಅಜ್ಜಿ ಅರೆ ಮಗ್ನೇ ಅಯಾನ್ ಅಯ್ಯೋ ಅಜ್ಜಿ ಹುಷಾರಾಗಿ ನಾನ್ ಚೆನ್ನಾಗಿದ್ದೀನಿ ಬಾ ಇಲ್ಲಿಗೆ ಬಾ ನನ್ ಹತ್ರ ಹೇಳು ಏನ್ ಮಾತಾಡ್ಬೇಕು ಅಂತ ಬಂದೆ ಈ ದಡ್ಡ ಅಜ್ಜಿ ಹತ್ರ ಹೇಳು ಅಜ್ಜಿ ಅಪ್ಪ ದೇವರತ್ರ ಮಾತಾಡೋಣ ನೋಡ್ದೆ ಅವ್ರು ತುಂಬಾ ಹೆದರ್ಕೊಂಡಿದ್ದಾರೆ ಹೇಳ್ತಾ ಇದ್ರು ಪೂರ್ವಜರು ಮಾಡಿದ ತಪ್ಪಿಗೆ ನಮ್ಗ್ ಶಿಕ್ಷೆ ಯಾಕೆ ಅಂತ ನನ್ಗೆ ಏನು ಅರ್ಥ ಆಗ್ತಿಲ್ಲ ಅಜ್ಜಿ ನೀವ್ ನನಗ್ ಹೇಳ್ಬೋದಾ ಏನಾಗಿತ್ತು ಅಂತ ಅದಕ್ಕೆ ತಾನು ಪರಿಹಾರ ಕೇಳಿ ಅಜ್ಜಿ ಗಂಭೀರ ಆಗೋದ್ರು ಮತ್ತೆ ಒಂದು ಗಟ್ಟಿಯಾದ ಅವಸರ ತಗೊಂಡು ಎಲ್ಲ ವಿಷಯವನ್ನ ಅವನಿಗೆ ಹೇಳಿದ್ರು ತುಂಬಾ ಹಿಂದೆ ಏನಾಗಿತ್ತು ನಮ್ಮ ಮಗನೆ ಹಳ್ಳಿ ಒಂದು ಮರಳು ಭೂಮಿನಲ್ಲಿ ಇತ್ತು ಆದ್ರೂ ಅಲ್ಲಿ ಸುತ್ತಮುತ್ತ ಮರ ಗಿಡಗಳು ಎಲ್ಲಾ ಇತ್ತು ಮತ್ತೆ ಊರಿನ್ ಪಕ್ಕ ಒಂದು ದೊಡ್ಡ ನದಿ ಕೂಡ ಇತ್ತು ಬಾವಿಗಳು ಯಾವಾಗ್ಲೂ ತುಂಬಿರ್ತಿತ್ತು ಮತ್ತೆ ಎಲ್ರು ಹೇಳ್ತಾರಲ್ಲ ಈ ಪ್ರಪಂಚದಲ್ಲಿ ಮನುಷ್ಯಂಗಿಂತ ಸ್ವಾರ್ಥಿ ಮತ್ತೆ ಬೇಜವಾಬ್ದಾರಿ ಯಾರೂ ಇಲ್ಲ ಅಂತ ಅಂದ್ರೆ ಅಂದ್ರೆ ನಮ್ಮೂರ್ನವ್ರು ಆ ನೀರಿನ ವರದಾನನ ಯಾವ ರೀತಿ ಬಳಸ್ಕೊಂಡ್ರು ಅಂದ್ರೆ ಅವ್ರದನ್ನ ಅದನ್ನ ತುಂಬಾ ಕೆಟ್ಟ ರೀತಿಯಲ್ಲಿ ಬಳಸ್ಕೊಂಡ್ರು ಆ ನದಿ ನೀರಲ್ಲಿ ಬಟ್ಟೆ ಹೋಗೀತಿದ್ರು ಕೆಟ್ಟ ನೀರನ್ನ ಅದೇ ನದಿಗ್ ಹಾಕ್ತಿದ್ರು ಮನೆ ಕಸ ಗಲೀಜನ್ನ ಹಾಕ್ತಿದ್ರು ನದಿ ಒಳಗೆ ಅಕ್ಕಪಕ್ಕ ಶೌಚ ಮಾಡ್ತಿದ್ರು ಈ ಕಾರಣಕ್ಕೆ ನೀರು ತುಂಬಾ ಹಾಳಾಗೋಯ್ತು ಜನರೆಲ್ಲರೂ ಹುಷಾರ್ ತಪ್ಪಿದ್ರು ಏನೋ ನಿಜನಾ ಹಾ ಆಗ ಈ ಊರಿನ ಜನರು ತಮ್ಮ ತಪ್ಪನ್ನ ಅರ್ತ್ಕೊಳ್ಳೋಕ್ಕೋಸ್ಕರ ದೇವ್ರತ್ರ ಹೋಗಿ ಎಷ್ಟು ಬೇಡ್ಕೊಂಡ್ರು ಅಂದ್ರೆ ಯಜ್ಞ ಮಾಡಿದ್ರು ಏನೇನೋ ಮಾಡಿದ್ರು ಆದ್ರೆ ಆ ರೀತಿ ಆಗ್ಲಿಲ್ಲ ಒಂದು ದಿನ ದೊಡ್ಡ ಯಜ್ಞ ಮಾಡೋವಾಗ ಮತ್ಸ್ಯಕನ್ಯಾ ಅಲ್ಲಿಗ್ ಬಂದ್ಲು ಅವಳೊಂದು ಆಕಾಶವಾಣಿಯನ್ನ ನುಡಿದ್ಲು ನಿಮ್ಗಂತೂ ಒಂಚೂರು ನಾಚಿಕೆ ಆಗೋದಿಲ್ಲ ಮಾಡ್ತೀರಾ ಅದಂತಿತ್ಕೊಳ್ಳೋವಂತ ದಾರಿನೇ ಹುಡ್ಕೋದಿಲ್ಲ ಈಗ ದೇವ್ರ ಹತ್ರ ಕೈ ಮುಡ್ಕೊಂಡ್ ನಿಂತ್ಕೊಂಡ್ರೆ ಯಾವ ಕೆಲ್ಸನೂ ಆಗೋದಿಲ್ಲ ನೀವೆಲ್ಲ ಯಾವತ್ತೂ ಬದ್ಲಾಗೋದಿಲ್ಲ ಅದಕ್ಕೆ ನಾನ್ ನಿಮ್ಗೆ ಶಾಪ ಕೊಡ್ತಾ ಇದ್ದೀನಿ ಈ ಊರಿನ ಜನರು ನೀವೆಲ್ರು ನೀರಿಗೋಸ್ಕರ ಕಷ್ಟಪಟ್ಟು ಸಾಯ್ಬೇಕು ಮತ್ತೆ ನಾವು ಈ ರೀತಿ ಆ ಶಾಪದಿಂದ ಸಾಯ್ತಾ ಇದ್ದೀವಿ ಹಾಗಿದ್ರೆ ಅಜ್ಜಿ ಇದು ಶಾಪ ಅಂದ್ರೆ ಇದನ್ನ ಮುರಿಯೋದಕ್ಕೆ ಯಾವ್ದಾದ್ರು ಒಂದ್ ದಾರಿ ಇರ್ಬೇಕು ತಾನೆ ದಾರಿ ಇದ್ಯಪ್ಪ ಆದ್ರೆ ಈ ಹಳ್ಳಿ ಜನ್ರ ಕೈಲಿ ಅದನ್ನೂ ಮಾಡೋಕ್ಕಾಗಲ್ಲ ಇವ್ರಿಗೆ ಅಳೋದನ್ನ ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ ಅಜ್ಜಿ ಮಾತನ್ನ ಕೇಳಿ ಅಯಾನ್ ಸ್ವಲ್ಪ ನಿರಾಳನಾದ ಅವನು ತೀರ್ಮಾನ ಮಾಡ್ದ ಈ ಊರಿನ ಜನರನ್ನ ಶಾಪದಿಂದ ಮುಕ್ತಿಗೊಳ್ಸಣ ಅಂತ ಅವನು ಕೂಡ್ಲೆ ತನ್ನ ಹುಡುಕಾಟನ ಶುರು ಮಾಡ್ದ ಶಾಪ ಮುಕ್ತಗೊಳಿಸುವಂತ ದೊಡ್ಡ ದೊಡ್ಡ ಪುಸ್ತಕಗಳನ್ನ ತಗೊಂಡು ಅವನು ಓದ್ದ ಆದ್ರೆ ಅವನಿಗೆ ಯಾವುದೇ ದಾರಿ ಸಿಗ್ಲಿಲ್ಲ ಅವನು ಹೋಗಿ ಜನ್ರತ್ರ ಮಾತಾಡ್ದ ಆದ್ರೆ ಜನ್ರು ಅವನ್ಗೆ ಸಹಾಯ ಮಾಡೋದ್ ಬಿಟ್ಟು ಅಳ್ತಾ ಇದ್ರು ಕೊನೆಗೂ ಅಯ್ಯಾನ್ಗೆ ಸುಸ್ತಾಯ್ತು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಜ್ಜಿ ಸರಿಯಾಗಿ ಹೇಳಿದ್ರು ಈ ಊರ್ನವ್ರು ಕೇವಲ ಅಳ್ತಾ ಇರ್ತಾರೆ ಅಷ್ಟೇ ಯಾರಿಗೂ ಈ ಪರಿಸ್ಥಿತಿ ಚೇಂಜ್ ಮಾಡ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲ ಆಗ ಆಗಿ ಅಯಾನ್ಗೆ ಒಂದು ಯೋಚನೆ ಬಂತು ಅವನು ಓಡ್ತಾ ಬಂದು ಊರಿನ ದೇವಸ್ಥಾನದ ಪೂಜಾರಿ ಹತ್ರ ಮಾತಾಡ್ತ ಅವಾಗ ಅವನಿಗೆ ಗೊತ್ತಾಯ್ತು ಒಂದು ಜಲಯಜ್ಞವನ್ನ ಮಾಡ್ಬೇಕು ಅಂತ ಮತ್ಸಕನ್ನೆಗೆ ಖುಷಿ ಪಡಿಸೋಕೆ ಅವರ ನಂಬಿಕೆಯನ್ನ ಗಳಿಸೋದಕ್ಕೆ ಮತ್ತೆ ಈ ಊರು ನೀರಿನ ಬರ ಬರದೇ ಇರೋದಕ್ಕೆ ನಾನು ಮತ್ಸ್ಯಕನ್ಯ ಹತ್ರ ಮಾತಾಡಬೇಕಾಗಿತ್ತು ಅವರ ವಿಶ್ವಾಸವನ್ನ ಗಳಿಸಬೇಕು ಆಗ ಈ ಊರು ಶಾಪದಿಂದ ಮುಕ್ತಿಯಾಗುತ್ತೆ ಮಾಡ್ತೀನಿ ಆ ಊರಿನ ಪೂಜಾರಿ ಹೇಳಿದ ಹಾಗೆ ಅವನು ನದಿಯ ಬಳಿ ಹೋದ ಊರಿನ ಜನರೆಲ್ಲರೂ ಅಯಾನ್ ಹಿಂದೆ ಶಾಂತಿಯಿಂದ ಕೂತ್ಕೊಂಡ್ರು ಅಯಾನ್ ಆಗ ಯಜ್ಞವನ್ನ ಶುರು ಮಾಡ್ದ ಮತ್ತೆ ಮತ್ಸ್ಯಕನ್ನ ಗುರುತಿಗೋಸ್ಕರ ನೀಲರತ್ನವನ್ನ ಆ ಯಜ್ಞಕುಂಡದ ಹತ್ರ ಇಟ್ಟ ಕಣ್ಣು ಮುಚ್ಕೊಂಡು ಮಂತ್ರವನ್ನ ಪಠಿಸ್ತಾ ಇದ್ದ ಓಂ ಜಲದೇವಾಯ ನಮಃ ಓಂ ಜಲದೇವಾಯ ನಮಃ ಓಂ ಜಲದೇವಾಯ ನಮಃ ಅಯಾನ್ ಮಂತ್ರವನ್ನ ಪಠಿಸ್ತಾ ಇದ್ದ ಅವನ ಅಕ್ಕಪಕ್ಕ ಕೂತವ್ರೆಲ್ಲರೂ ಸುಖಾಸನದಲ್ಲಿ ಕೂತಿದ್ರು ಆಗ ಒಂದು ಪ್ರಕಾಶಮಾನವಾದ ಬೆಳಕು ಮೂಡ್ತು ಆಗ ಅಲ್ಲಿ ಮತ್ಸ್ಯಕನ್ಯ ಪ್ರತ್ಯಕ್ಷವಾದ್ಲು ಅಯಾನ್ ಹಾಗೆ ಕಣ್ಣನ ತೆರೆದ್ ಕೂಡ್ಲೆ ಆ ಮತ್ಸ್ಯಕನ್ಯನ್ನ ನೋಡಿ ಮಂತ್ರಮುಗ್ಧನಾದ ನೀನ್ ನನ್ನನ್ನ ಆಹ್ವಾನ ಮಾಡಿದ್ಯಾ ಹೇಳು ನಾನ್ ನಿನ್ಗೆ ಯಾವ ರೀತಿ ಸಹಾಯ ಮಾಡ್ಲಿ ನೀವು ನನಗೆ ನಿಮ್ಮ ದರ್ಶನ ಕೊಠತಿಗೆ ನಾನ್ ನಿಮ್ಗೆ ಆಭಾರಿಯಾಗಿದ್ದೀನಿ ಪರವಾಗಿಲ್ಲ ಪುತ್ರ ಜನ್ರು ನೆನೆಸ್ಕೊಂಡ್ ಕೂಡ್ಲೆ ನಾನಲ್ಲಿ ಪ್ರತ್ಯಕ್ಷ ಆಗೋದು ಮತ್ತವ್ರಿಗೆ ಸಹಾಯ ಮಾಡೋದು ನನ್ ಕರ್ತವ್ಯ ಹೇಳು ನಾನ್ ನಿನ್ಗೆ ಏನ್ ಸಹಾಯ ಮಾಡ್ಲಿ ನಾನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ನಮ್ಮ ಊರಿನ ನೀರಿನ ಶಾಪದಿಂದ ಮುಕ್ತಿಗೊಳ್ಸಿ ಅಯಾನ್ ಮಾತನ್ನ ಕೇಳಿ ಮತ್ಸ್ಯಕನ್ಯೇ ಕೋಪಗೊಂಡ್ಲು ಮತ್ತವನ್ ಮೇಲೆ ಕೂಗಾಡಿದ್ಲು ಏನು ಏನ್ ಹೇಳ್ದೆ ನೀನು ಈ ಹಳ್ಳಿಯನ್ನ ನಾನು ಶಾಪದಿಂದ ಮುಕ್ತಿಗೊಳಿಸ್ಬೇಕಾ ಇಲ್ಲ ಅದು ಸಾಧ್ಯನೇ ಇಲ್ಲ ಈ ಊರಿನ ಜನರಿಗೆ ನೀರಿನ ಮೇಲೆ ಸ್ವಲ್ಪಾನು ಗೌರವ ಇಲ್ಲ ನೀರು ನಮ್ ಜೀವನವನ್ನ ಸಮೃದ್ಧಿಗೊಳಿಸುತ್ತೆ ಇವರದನ್ನ ಅಪಮಾನ ಮಾಡಿದ್ದಾರೆ ನೀರಿಗೆ ಕಸ ಹಾಕಿದ್ದಾರೆ ಇಲ್ಲ ಇವರನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಇವರು ಅನ್ಭವಿಸ್ಬೇಕು ಖಂಡಿತ ಇವರು ಅನ್ಭವಿಸ್ತಾರೆ ಮತ್ಸ್ಯಕನಿಯ ಕೋಪವನ್ನ ನೋಡಿ ಊರಿನ ಜನರಿಗೆ ಭಯ ಆಯ್ತು ಅವರು ಮತ್ಸೆಕನಿಗೆ ಕ್ಷಮೆ ಕೇಳೋದಕ್ಕೆ ಶುರು ಮಾಡಿದ್ರು ಇಲ್ಲ ಹಾಗ ಮಾಡ್ಬೇಡಿ ದಯವಿಟ್ಟು ಮಾಡ್ಬೇಡಿ ನಮ್ಮಿಂದ ತಪ್ಪಾಗಿದೆ ಒಪ್ಕೊಳ್ತೀವಿ ನಾವು ನೀರಿಗೆ ಅಪಮಾನ ಮಾಡೋದಿಲ್ಲ ನಮ್ಮ ಮೇಲೆ ದಯ ತೋರಿಸಿ ಊರ್ನವರು ಸರಿಯಾಗಿ ಇದಾರೆ ನಾವು ಮತ್ತೊಂದ್ಸಲ ಅದೇ ತಪ್ಪನ್ನ ಮಾಡಲ್ಲ ನಾವು ಮಾತ್ಕೊಡ್ತೀವಿ ಪೂರ್ವಜರು ಯಾವ ತಪ್ಪನ್ನ ಮಾಡಿದ್ರು ಆ ಶಿಕ್ಷಣ ಅಮಾಯಕರಿಗೆ ಕೊಡ್ಬೇಡಿ ಕೃಪೆ ತೋರಿಸಿ ಕೃಪೆ ತೋರಿಸಿ ಅಯಾನ್ ಮತ್ತೆ ಊರಿನ ಜನರೆಲ್ಲರೂ ಸೇರಿ ಮತ್ಸಕನ್ನೆಗೆ ಕ್ಷಮೆಯನ್ನ ಕೇಳ್ತಾ ಇದ್ರು ಆ ಯಜ್ಞದ ಸ್ಥಳದಲ್ಲಿ ಜನರ ಕ್ಷಮೆಯ ಕೂಗೆ ಜೋರ ಕೇಳಿಸ್ತಾ ಇತ್ತು ಕೆಲವರಿಗೆ ಹುಷಾರಿಲ್ದೇ ಇದ್ರೂ ಕೂಡ ಮತ್ಸಕನ್ನೆಗೆ ಕ್ಷಮೆಯನ್ನ ಕೇಳ್ತಾ ಇದ್ರು ಅವರೆಲ್ಲರ ಪರಿಸ್ಥಿತಿಯನ್ನ ನೋಡಿ ಮತ್ಸಕನ್ನೆಗೆ ಮನಸ್ಸು ಕರಗೋಯ್ತು ಆಗ ಮತ್ಸ್ಯಕನ್ಯೆ ಅನ್ಕೊಂಡ್ಲು ಇವರನ್ನೆಲ್ಲಾ ಕ್ಷಮಿಸ್ಬಿಡೋಣ ಅಂತ ನಿಲ್ಸಿ ಮತ್ಸ್ಯಕನ್ಯ ಮಾತನ್ನ ಕೇಳಿ ಎಲ್ಲರೂ ಸ್ತಬ್ಧರಾದ್ರು ಮಗನೇ ನೀನು ಸರಿಯಾಗಿ ಹೇಳ್ದೆ ಪೂರ್ವಜರು ಮಾಡಿರೋ ತಪ್ಪಿಗೆ ಅಮಾಯಕರಿಗೆ ಶಿಕ್ಷೆ ಕೊಡಬಾರ್ದು ನನಗೂ ನಿಮ್ಮ ಪರಿಸ್ಥಿತಿಯನ್ನ ನೋಡೋಕ್ಕಾಗ್ತಿಲ್ಲ ಹಾಗಾಗಿ ನಾನು ಈ ಊರನ್ನ ಶಾಪ ಮುಕ್ತಗೊಳಿಸ್ತಾ ಇದ್ದೀನಿ ಕೊಡು ನೀಲಿ ನೀಲಿರತ್ನವನ್ನ ಕೊಡು ಅಯಾನ್ ಮತ್ಸ್ಯಕನ್ಯೆಗೆ ಆ ನೀಲಿರತ್ನವನ್ನ ಕೊಟ್ಟ ಮತ್ಸ್ಯಕನ್ಯೆ ಆ ನದಿಯ ಬಳಿ ಹೋಗ್ತಾ ಇರ್ತಾಳೆ ಮತ್ತವಳ ಎರಡೂ ಕೈಯಿಂದ ಆ ನೀಲಿರತ್ನವನ್ನ ಮೇಲಿಟ್ಟು ಅವಳ ಕಣ್ಣನ್ನ ಮುಚ್ಕೋತಾಳೆ ಹೇ ನನ್ನ ಜಲದೇವತೆ ಈ ಊರಿನ ಜನರಿಗೆ ಅವರ ತಪ್ಪಿನ ಅರಿವಾಗಿದೆ ಹಾಗಾಗಿ ನಾನು ಈ ಊರಿನ ಜನರನ್ನ ಶಾಪದಿಂದ ಮುಕ್ತಿಗೊಳಿಸ್ತಾ ಇದ್ದೀನಿ ನೀವು ಕೂಡ ಈ ಊರಿನ ಮೇಲೆ ನಿಮ್ಮ ಕೃಪೆಯನ್ನ ತೋರಿಸಿ ಮತ್ತೆ ಮತ್ಸ್ಯಕನ್ನಿಯ ಕಣ್ಣಿಂದ ಒಂದು ಹನಿ ನೀರು ಕೆಳಗೆ ಬಿತ್ತು ಸೂರ್ಯನ ಕಿರಣಗಳ ಜೊತೆ ಆ ಒಂದು ಹನಿ ಆಕಾಶದಲ್ಲಿ ಮಾಯವಾಗುತ್ತೆ ಇಡೀ ಹಳ್ಳಿ ಶುದ್ಧವಾದ ನೀರಿನಿಂದ ತುಂಬಿ ಹೋಗುತ್ತೆ ನಾಲ್ಕು ದಿಕ್ಕುಗಳಲ್ಲಿ ನೀರಿನ ನದಿ ಹರಿತಾ ಇರುತ್ತೆ ಊರಿನ ಜನರೆಲ್ಲರೂ ಖುಷಿಯಿಂದ ಕುಳಿದಾಡ್ತಾರೆ